ಕಲಬುರಗಿಯ ಜೆಸ್ಕಾಂನ ಗ್ರಾಹಕ ಸೇವಾ ಕೇಂದ್ರವನ್ನ ಖುದ್ದಾಗಿ ಭೇಟಿ ನೀಡಿ ದೂರವಾಣಿ ಮೂಲಕ ಜನರ ಸಮಸ್ಯೆಯನ್ನ ಆಲಿಸಿ ಜನರ ಕುಂದುಕೊರತೆಗಳಿಗೆ ಸಿಬ್ಬಂದಿಗಳ ಸ್ಪಂದನೆಯನ್ನ ಗಮನಿಸಿ ಜನರ ಸಮಸ್ಯೆಗಳಿಗೆ ತ್ವರಿತವಾಗಿ ಸ್ಪಂದಿಸಬೇಕು ಅಂತ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಇನ್ನು ಜನರಿಗೆ ಯಾವುದೇ ರೀತಿ ಕುಂದುಕೊರತೆ ಉಂಟಾಗದಂತೆ ನೋಡಿಕೊಳ್ಳುವುದೇ ನಮ್ಮ ಗುರಿ. ಇನ್ನು ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾದಾಗ ಜನರು ಜೆಸ್ಕಾಂ ಗ್ರಾಹಕ ಸೇವಾ ಕೇಂದ್ರವನ್ನ ಸಂಪರ್ಕಿಸಿ ಪರಿಹಾರವನ್ನ ಕಂಡುಕೊಳ್ಳಬೇಕು ಅಂತ ಪ್ರವೀಣ್ ಪಾಟೀಲ್ ಹರವಾಳ್ ಅಂದ್ರೆ ಅಧ್ಯಕ್ಷರ ಜೆಸ್ಕಾಂನ ಅಧ್ಯಕ್ಷರು ವಿನಂತಿಯನ್ನು ಕೂಡ ಮಾಡಿದ್ದಾರೆ.
ಜೆಸ್ಕಾಮಿನ ಹೆಲ್ಪ್ ಲೈನ್ ಸೆಂಟರ್ಗೆ ಮೊನ್ನೆ ನಾನು ಪರ್ಸನಲಿ ವಿಸಿಟ್ ಮಾಡಿದೆ. ಅವರು ಹೆಂಗ ಕಸ್ಟಮರ್ಸ್ಗೆ ರಿಪ್ಲೈ ಮಾಡ್ತಾರ, ಹೆಂಗ್ ಕೆಲಸ ಆಗುತ್ತೆ, ಪ್ರಾಬ್ಲಮ್ ಸಾಲ್ವ್ ಹೆಂಗಾಗುತ್ತೆ, ಸಿಸ್ಟಮ್ ಏನು ಅಂತ ತಿಳ್ಕೊಳ್ಳೋದು ನಾನೇ ಹೋಗಿದ್ದೆ ಅಲ್ಲಿ ಖುದ್ದಾಗಿ. ಹೋದಾಗ ಅದು ನೋಡಿದೆ ಸಿಸ್ಟಮ್, ನಮ್ಮ ಸಿಬ್ಬಂದಿಗಳು ಎಲ್ಲರೂ ಒಳ್ಳೆ ರೀತಿ ರೆಸ್ಪಾನ್ಸ್ ಮಾಡ್ತಾ ಇದ್ರು. ನಾನು ಸ್ವಂತ ನಾನು ಕುಂತು ಒಂದೆರಡು ಜನರ ಸಮಸ್ಯೆ ಏನಿರುತ್ತೆ ಅಂತ ನಾನೇ ತಿಳ್ಕೊಬೇಕಂತ ನಾನೇ ಒಂದ್ ಎರಡ್ ಮೂರ್ ಕಾಲ್ ತಗೊಂಡೆ. ತಗೊಂಡಾದಾಗ ಒಂದೆರಡು ಜೆನ್ಯೂನ್ ಕೇಸಸ್ ಇದ್ವು. ಒಬ್ಬ ಯಾರ್ದೋ ಪಾಪ ಮನಿಶಾಂತಿ ಇತ್ತಂತ, ಬೆಳಿಗ್ಗೆಯಿಂದ ಕರೆಂಟ್ ಇಲ್ಲ ಸರ್, ನಮ್ಗೆ ಮನಿಶಾಂತಿ ಇದೆ, ಇವತ್ತು ಕತ್ಲಲ್ಲಿ ಇದೀವಿ ಅಂತ. ನಾನು ಇಮಿಡಿಯೇಟ್ ಒಂದು ಡಬಲ್ ಫೋನ್ ಮಾಡಿ ಅಲ್ಲಿ ನೋಡ್ರಿ ಅವ್ರ ಮನಿಶಾಂತಿ ಇದೆ, ಇಮಿಡಿಯೇಟ್ ಕರೆಂಟ್ ಕೊಡಿ ಅಂತ ಹೇಳಿದಾಗ ಇಮಿಡಿಯೇಟ್ ಐದು ನಿಮಿಷ ಅಲ್ಲಿ ಕರೆಂಟ್ ಬಂತು. ಅದೇ ರೀತಿ ಸುಮಾರು ಕಂಪ್ಲೇಂಟ್ಸ್ ಇದ್ವು, ಅವಕ್ಕೆಲ್ಲ ಅಟೆಂಡ್ ಆಗಂತ ಹೇಳಿದೆ. ಬಟ್ ತುಂಬಾ ಜನ ಹೇಳ್ತಾ ಇದ್ರು ಬಿಸಿ ಬರುತ್ತೆ ಲೈನ್ ಅಂತ. ನಾನು ಅದಾದ್ಮೇಲೆ ಅಧಿಕಾರಿಗಳಿಗೆ ಕರೆದು ಎಕ್ಸ್ಟೆಂಡ್ ಮಾಡಿ ಕಾಲ್ ಸೆಂಟರ್ಸ್ ಏನು ಜನ ಸ್ಟಾಫ್ ಇದೆ ಅದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಅಂತ ನಾನು ನಿರ್ದೇಶನ ಕೊಟ್ಟಿದ್ದೀನಿ ಅವರಿಗೆ. ಅದು ಎಲ್ಲ ನಮ್ಮ ಕಮಿಟಿಯಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಅದು ಎಕ್ಸ್ಟೆಂಡ್ ಮಾಡ್ಬೇಕಂತ ಒಂದು ಪ್ಲಾನ್. ಮುಂಚೆ ಜೆಸ್ಕಾಮ್ ಅಲ್ಲಿ ಯಾರು ಪೊಲಿಟಿಕಲ್ ಚೇರ್ಮನ್ ಆಗಿರ್ಲಿಲ್ಲ, ಅಧಿಕಾರಿಗಳು ಮಾತ್ರ ಇದ್ರು. ನಾನು ಮಾಡ್ತಿದ್ದೆ ಅಂತ ಜನ ಹೇಳ್ತಿದ್ದಾರೆ. ಯಾಕಪ್ಪ ಅಂತಂದ್ರೆ ಜನರಿಗೆ ವಿ ಓಪನ್ ಗೇಟ್ ಫಾರ್ ಅಂದ್ರೆ ನಮ್ದು ಬಾಗಿಲು ಸಾಮಾನ್ಯ ಜನರಿಗೆ ಓಪನ್ ಇಟ್ಟಿದ್ದೀವಿ. ನಾನು ಇಲ್ಲಿ ಬೆಳಿಗ್ಗೆ ಹತ್ತುವರೆ ಹನ್ನೊಂದರಿಂದ ಐದೂವರೆ ಹೊತ್ತಿಗೆ ನಾನು ಇಲ್ಲೇ ಇರ್ತೀನಿ. ನಾನು ಇಲ್ಲಿದ್ದು ಸುಮಾರು ಜನ ಬರ್ತಾ ಇದ್ದಾರೆ. ಸಣ್ಣ ಸಣ್ಣ ಕೆಲಸ ಇರುತ್ತೆ ಅವ್ರದ್ದು, ಸುಮಾರು ಪೋಲ್ ಸರ್ಕಲ್ ಆಗಿರ್ಬೋದು, ಟ್ರಾನ್ಸ್ಫಾರ್ಮರ್, ರೈತರ ಟ್ರಾನ್ಸ್ಫಾರ್ಮರ್ ಪ್ರಾಬ್ಲಮ್ಸ್ ಇರ್ಬೋದು, ಬಿಲ್ ಸಮಸ್ಯೆ, ಕನೆಕ್ಷನ್ ಪ್ರಾಬ್ಲಮ್ಸ್, ತುಂಬಾ ಜನ ಬರ್ತಾರೆ. ಇಮಿಡಿಯೇಟ್ ಇಲ್ಲಿ ಕೂತ್ಬಿಟ್ಟು ನಾನು ಸಾಲ್ವ್ ಮಾಡ್ತಾ ಇದ್ದೀನಿ. ಇದರಿಂದ ಜನರಿಗೂ ತುಂಬಾ ಹೆಲ್ಪ್ ಆಗ್ತಿದೆ ಅಂತ ಅವರಾಗ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ. ನಾನು ಹೇಳ್ತಾ ಇಲ್ಲ, ಜನರು ನನ್ಗೆ ಹೇಳಿರೋದು ಸರ್ ನೀವು ಇದೀರಿ ಅಂತ ಇಷ್ಟು ಬೇಗ ಆಗ್ತಾ ಇದೆ ನನ್ ಕೆಲಸ ಅಂತ. ಇನ್ನೊಂದು ಮೊನ್ನೆ ಒಬ್ರು ಯಾರೋ ಅವರು ಇದ್ರ ಬೇಸ್ ಮೇಲೆ ಅವ್ರ ಮನೇಲಿ ಯಾರೋ ತೀರ್ಕೊಂಡಿದ್ರು, ಗವರ್ಮೆಂಟ್ ಒಂದು ಲೈನ್ ಮ್ಯಾನ್ ಏನೋ ತೀರ್ಕೊಂಡಿದ್ರು. ಎರಡು ವರ್ಷದಿಂದ ಅದು ಕಂಪನ್ಸೇಷನ್ ಬೇಸ್ ಮೇಲೆ ಒಂದು ಫೈಲ್ ಹೆಲ್ಡ್ ಅಪ್ ಇತ್ತು. ಎರಡು ವರ್ಷದಿಂದ ಅಲ್ಲಿ ಅಲ್ದಾಡ್ ನಾನು ಬಂದ್ಮೇಲೆ ವಿದಿನ್ ತ್ರೀ ಡೇಸ್ ಆ ಒಂದು ಫೈಲ್ ಪುಟ್ ಅಪ್ ಮಾಡಿಸಿ ಅವನಿಗೆ ಒಂದು ರೂಪಾಯಿ ಎಲ್ಲಿ ಖರ್ಚಾಗ್ಲಾರ್ದಂಗೆ ಒಂದು ಜಾಬ್ ಆರ್ಡರ್ನು ಮೊನ್ನೆ ಕೊಡ್ತಿದ್ದೀನಿ ನಾನು. ಅವ್ರು ಇಡೀ ಎಂಟೈರ್ ಫ್ಯಾಮಿಲಿ ಬಂದು ನನ್ಗೆ ತುಂಬಾ ಅಳ್ತಾ ಇದ್ರು ಬಡವರು, ಸರ್ ಆಗ್ತಾ ಇರ್ಲಿಲ್ಲ ಅಂತ. ಇದೊಂದು ಸಣ್ಣ ಕೆಲಸ ಇರುತ್ತೆ, ಫಾಲೋ ಅಪ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಅದೇ ರೀತಿ ನಾನು ಎಲ್ಲಾ ಜನರಿಗೆ ಹೇಳೋದೇನಪ್ಪ ಅಂದ್ರೆ, ನಿಮ್ದು ಏನೇ ಕುಂದು ಕೊರತೆ ಖುದ್ದಾಗಿ ಬಂದಿಲ್ಲ ಆಫೀಸಲ್ಲಿ ಭೇಟಿಯಾಗಿ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ ಅಂತ ತಮ್ಮ ಮುಖಾಂತರ ನಾನು.